Hello guys, India versus Sri Lanka second ODI ಪಂದ್ಯ ಮುಕ್ತಾಯವಾಗಿದೆ. ಸೋತ ಮೇಲೆ ರೋಹಿತ್ ಕಣ್ಣೀರು. ಇನ್ನು ಈ ಬಳಿಕ ರೋಹಿತ್ ಬಿಚ್ಚಿಟ್ಟರು ಸ್ಫೋಟಕ ಸತ್ಯ. ಇನ್ನು ಈ ಒಂದು ಪಂದ್ಯದ ಮುಕ್ತಾಯದ ಬಳಿಕ ರೋಹಿತ್ ಶರ್ಮಾ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನು ಮಾತಾಡಿದಾರೆ ಅಂತ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಎರಡನೇ ಏಕದಿನ ಪಂದ್ಯ ನಮ್ಮ ಟೀಮ್ ಇಂಡಿಯಾ ಸೋಲಿತು. ಈ ಬಳಿಕ ಮಾತನಾಡಿದ ರೋಹಿತ್ ಶರ್ಮಾ ಈ ಥರ ಹೇಳಿದರು: ನಾನು 65 ರನ್ ಗಳಿಸಲು ಕಾರಣ ನಾನು ಬ್ಯಾಟಿಂಗ್ ಮಾಡಿದ ರೀತಿ. ನಾನು ಹಾಗೆ ಬ್ಯಾಟ್ ಮಾಡಿದಾಗ ರಿಸ್ಕ್ ಇರುತ್ತದೆ ಮತ್ತು ಅದನ್ನು ತೆಗೆದುಕೊಳ್ಳಲು ನಾನು ಹೆದರುವುದಿಲ್ಲ. ನೀವು 100, 50 ಅಥವಾ 0 ಸ್ಕೋರ್ ಮಾಡಿದರೂ ನೀವು ಔಟ್ ಆದಾಗಲೆಲ್ಲ ನೀವು ಲೈನನ್ನು ಕ್ರಾಸ್ ಮಾಡದೇ ಇದ್ದರೆ ನೀವು ಡಿಸಪಾಯಿಂಟ್ ಆಗ್ತೀರ. ಆದರೆ ಅದು ನನ್ನ ಉದ್ದೇಶವನ್ನು ಬದಲಾಯಿಸುವುದಿಲ್ಲ ಅಂತ ರೋಹಿತ್ ಶರ್ಮಾ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದರು. ಬಟ್ ರೋಹಿತ್ ಶರ್ಮಾ ಅವರು ಅಬ್ಬರಿಸಿದರು. ಬಟ್ ನಮ್ಮ ಟೀಮ್ ಇಂಡಿಯಾ ಗೆಲ್ಲೋಕ್ಕಾಗಲ್ಲ. ಇದು ಏನಪ್ಪ ಅಂದರೆ ನಮಗೂ ಕೂಡ ಇಲ್ಲಿ ನಿರಾಶೆ ಆಯಿತು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. ಹಾಗೆ ನೀವು ಈ ಒಂದು ಪಂದ್ಯ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.